ನಮಸ್ತೆ, Vinoda creative channel ಸ್ವಾಗತ. ನೋಡಿ ಬಂಧುಗಳೇ, ನಮ್ಮ ಮನೆ ಹತ್ರ ನವಿಲು ದಿನ ಈ ರೀತಿ ಬಂದು ಓಡಾಡ್ಕೊಂಡು ಹೋಗ್ತಾ ಇರುತ್ತೆ. ಅದು ಮನುಷ್ಯರನ್ನ ನೋಡಿದ್ರೆ ತುಂಬ ಭಯ, ಆದರೆ ಇದಕ್ಕೆ ಮಾತ್ರ ಏನು ಭಯನೇ ಇಲ್ಲ. ಅವು ಮನುಷ್ಯರನ್ನ ನೋಡಿದ್ರೆ ಓಡೋಗ್ತವೆ. ಅಂಥದ್ರಲ್ಲಿ ಈ ನವಿಲು ಮಾತ್ರ ದಿನ ನಮ್ಮ ಮನೆ ಹತ್ರ ಬಂದು ಓಡಾಡಿಕೊಂಡು ಕೋಳಿಗಳ ಜೊತೆ ಎಲ್ಲ ಇದ್ಕೊಂಡು ಹೋಗುತ್ತೆ. ನೋಡಿ, ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ವೀಕ್ಷಣೆ ಮಾಡಿ ಬಂಧುಗಳೇ. ನೋಡಿ, ನಮ್ಮ ಸಬ್ಸ್ಕ್ರೈಬರ್ ಹತ್ರ ಒಬ್ರ ಹತ್ರ ಹೇಳಿದಾಗ ಈ ಥರ ನವಿಲು ಬರುತ್ತೆ ನಮ್ಮ ಮನೆ ಹತ್ರ ಯಾವಾಗಲೂ ಅಂತ ಹೇಳಿದಾಗ ಅದೊಂದು ವಿಡಿಯೋ ಮಾಡಿ ಹಾಕಿ, ನನಗೆ ನವಿಲು ಅಂದರೆ ತುಂಬ ಇಷ್ಟ, ನೋಡಬೇಕು ಅಂತಂದರು. ಅದರಿಂದ ವಿಡಿಯೋನ ಮಾಡ್ತಾಯಿದ್ದೀವಿ ಬಂಧುಗಳೇ. ನೋಡಿ, ಈ ಥರ ಓಡಾಡ್ಕೊಂಡು ಹೋಗುತ್ತೆ ದಿನಾನು ಬಂದು. ಪ್ರಾಣಿ ಪಕ್ಷಿಗಳಿಗೆ ಎಲ್ಲದಕ್ಕೂ ಯಾವುದಕ್ಕೂ ಹೆದರೋದೇ ಇಲ್ಲ. ಈ ಥರ ಬಂದು ಓಡಾಡ್ತಾ ಇರುತ್ತೆ ದಿನಾನೂ. ತುಂಬ ನವಿಲುಗಳಿದೆ, ಆದರೆ ಇದು ಮಾತ್ರ ಒಂದೇ ಬರುತ್ತೆ ಬಂಧುಗಳೇ, ಅವೆಲ್ಲ ಬರೋದಿಲ್ಲ. ಬಂದರೂ ಮನುಷ್ಯರು ನೋಡಿದ ತಕ್ಷಣ ಓಡೋಗ್ಬಿಡ್ತವೆ. ತುಂಬ ನವಿಲುಗಳಿದ್ದಾವೆ, ಆದರೆ ಅವು ಯಾವೂ ಬರೋದಿಲ್ಲ. ಇದು ಮಾತ್ರ ಒಂದು ಓಡಾಡ್ತಾನೆ ಇರುತ್ತೆ ಬಂದು ಮನೆ ಮುಂದೆ ಎಲ್ಲ ನಮ್ಮ ಕೋಳಿಗಳ ಜೊತೆ ಎಲ್ಲ ಓಡಾಡ್ಕೊಂಡಿದ್ದೇ ಇರುತ್ತೆ. ಆ ಕೋಳಿಗಳು ಇದನ್ನ ನೋಡಿ ಓಡೋಡೋಗುತ್ತೆ ಹೆದ್ರುಕೊಂಡು, ಏನೋ ಪಕ್ಷಿ ಅಂತ ಹೇಳ್ಬಿಟ್ಟು. ಆದರೆ ಇದು ಮಾತ್ರ ಹೆದ್ರುಕೊಳ್ಳೋದಿಲ್ಲ, ಕೋಳಿಗಳ ಜೊತೆಗೆ ಹೋಗ್ತಾ ಇರುತ್ತೆ ಪಾಪ, ಅವು ಓಡೋಡು ದೂರ ಹೋಗ್ತವೆ. ಇನ್ನು ಹಿಂದಿನ ವಿಡಿಯೋದಲ್ಲಿ ನವಿಲಿನ ಮೊಟ್ಟೆಗಳನ್ನ ತೋರಿಸಿದ್ದೀನಿ, ಅದನ್ನೂ ಒಮ್ಮೆ ವೀಕ್ಷಣೆ ಮಾಡಿ ಬಂಧುಗಳೇ. ಹೆಂಗಿರುತ್ತೆ ನವಿಲಿನ ಮೊಟ್ಟೆ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ ನಿಮಗೆ.
ಇದು ಹೆಣ್ಣು ನವಿಲು. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.